ತಿರು Thiruchitrambalam ಗುರುದೇವ, ಈಗ ನಡೀತಿರುವಂಥ ಒಂದು ಕುಂಭಮೇಳದ ಬಗ್ಗೆ ನನಗೆ ಅಷ್ಟೊಂದು ಅರಿವಿಲ್ಲ. ಇಷ್ಟೊಂದು ಜನ ನಮ್ಮ ಭಾರತ ದೇಶದಲ್ಲಿ ಇಷ್ಟೊಂದು ಭಕ್ತರು ಸೇರ್ತಾ ಇದ್ದಾರೆ, ಇದರ ಬಗ್ಗೆ ಒಂದು ಸ್ವಲ್ಪ ನನಗೆ ಹೇಳಿ ಗುರುದೇವ. ಅಷ್ಟು ಅದರ ಬಗ್ಗೆ ಕುಂಭ ಮೇಳ ಅನ್ನೋ ಒಂದು ಅರ್ಥ, ಕುಂಭ ಮತ್ತು ಮೇಳ ಇದರ ಅರ್ಥ ಇದು ಏನು, ಇದರ ಬಗ್ಗೆ ಒಂದು ಸ್ವಲ್ಪ ನೀವು ಅರ್ಥಗರ್ಭಿತವಾಗಿ ನಮಗೆ ಹೇಳಿದರೆ ನಾವು ತಿಳ್ಕೊತೀವಿ ಗುರುದೇವ.
ಕುಂಭಮೇಳ.
ಹಾಂ
ಕುಂಭಮೇಳ ಅಂದರೆ ಜ್ಞಾನಿಗಳ ಮೇಳ, ಸಾಧು ಸಂತರುಗಳ ಮೇಳ ಕುಂಭಮೇಳ. ಕುಂಭ ಅಂದರೆ ಶಿರಸ್ಸು, ಶಿರಸ್ಸಿನಲ್ಲಿರುವುದೇನು? ಜ್ಞಾನ. ಆಗ ಜ್ಞಾನಿಗಳು ಒಂದಾಗಿಕೊಂಡು ಸಂತೋಷದಲ್ಲಿ ಒಂದುಗೂಡಿಕೊಂಡು ಅವರವರ ಒಂದು ಸ್ಥಿತಿಗತಿಗಳಿಗೆ ತಕ್ಕವಾಗಿ ಹನ್ನೆರಡು ವರ್ಷಗಳಿಗೆ ತಕ್ಕವಾಗಿ ಒಂದು ಬಾರಿ, ಆರು ವರ್ಷಗಳಿಗೆ ತಕ್ಕವಾಗಿ ಒಂದು ಬಾರಿ, ಒಂಬತ್ತು ವರ್ಷಗಳಿಗೆ ತಕ್ಕವಾಗಿ ಒಂದು ಬಾರಿ, ಮೂರು ವರ್ಷಗಳಿಗೆ ತಕ್ಕವಾಗಿ ಒಂದು ಬಾರಿ ಎಲ್ಲ ಒಂದಾಗೋದು. ತನ್ನ ಜ್ಞಾನವನ್ನು ಇತರರಿಗೆ ಹಂಚುವುದು, ಇತರರ ಜ್ಞಾನವನ್ನು ತಾನು ತಿಳಿದುಕೊಳ್ಳುವುದು, ಎಲ್ಲರ ಜ್ಞಾನವನ್ನು ಹಂಚಿಕೊಂಡು ಈ ಪ್ರಪಂಚದ ಒಳಿತಿಗಾಗಿ ಒಂದು ವರವನ್ನು ಕೊಡುವುದು. ಎಲ್ಲರೂ ಸೇರಿ ಒಂದು ಜಡ್ಜ್ಮೆಂಟ್ ಮಾಡ್ತಾರೆ ಕೊನೆಗೆ, ಫೈನಲಿಗೆ, ಆ ಇದುವೇ ಸರಿ ಅಂತೇಳಿ.
ಹಾಂ
ಆ ವರವನ್ನು ಪ್ರಪಂಚಕ್ಕೆ ಕೊಡ್ತಾರೆ, ಪ್ರಕೃತಿಗೆ.
ಪ್ರಕೃತಿಗೆ. ಹಾಂ,
ಹಾಂ, ಇದು ಕುಂಭಮೇಳ.
ಕುಂಭಮೇಳ.
ಹಾಂ, ಅರ್ಥ ಆಯ್ತಾ?
ಸರಿ, ಹಾಂ, ಅರ್ಥ ಆಯಿತು ಗುರುದೇವ.
ಹಾಂ, ಬೇರೆ ಎಂತ ಬೇಕು?
ಮತ್ತು ಈಗ ಈಗೊಂದು ಎಲ್ಲ ಗ್ರಹಗಳು ಒಂದೇ ಲೈನಲ್ಲಿ ಬರ್ತಾಯಿದೆ ಅಂತ ಹೇಳ್ತಾ ಇದ್ದಾರಲ್ಲ ಗುರುದೇವ, ಅದು ಎಷ್ಟೋ ಕೋಟಿ ವರ್ಷಗಳ ನಂತರ ಈ ಭೂಮಿಗೆ ಇದಾಗತ್ತೆ ಅಂತ ನಾನು ಪೂರ್ತಿ ನ್ಯೂಸ್ ನೋಡಲಿಲ್ಲ ಇಲ್ಲಿ ಆಶ್ರಮದಲ್ಲಿರೋದ್ರಿಂದ.
ಹಾಂ ಹಾಂ ಹಾಂ
ಒಂದೇ ಸ್ ರೇಖೆಯಲ್ಲಿ ಎಲ್ಲ ಲೈನಲ್ಲಿ ನಿಲ್ಲುತ್ತೆ ಎಲ್ಲ ಗ್ರಹಗಳು ಅಂತ, ಅದರ ಬಗ್ಗೆ ಒಂದು ಚೂರು ಮಾಹಿತಿ ಬೇಕಾಗಿತ್ತು ಗುರುದೇವ.
ಹಾಂ ಅದರ ಬಗ್ಗೆ ಅದರ ಬಗ್ಗೆ ಎಂತ ಮಾಹಿತಿ ಹೇಳುದು?
ಹಾಂ
ವಿಜ್ಞಾನಿಗಳ ಹತ್ರ ಕೇಳಬೇಕು. ಏನು ನಡಿಬೇಕು ಅದು ನಡೀತಾ ಉಂಟು ಅಂತ ಹೇಳುದು.
ಹಾಂ,
ಬ್ರಹ್ಮಾಂಡದಲ್ಲಿ ಏನು ನಡಿಬೇಕು ಅದು ನಡೀತಾ ಉಂಟು ಸೌರಮಂಡಲದಲ್ಲಿ.
ಬ್ರಹ್ಮಾಂಡದಲ್ಲಿ. ಹಾಂ ಹಾಂ
ಅದಕ್ಕೆ ಭೂಮಿ ಸಂಬಂಧಪಟ್ಟುಂಟು ಅಂತ ಹೇಳೋದು.
ಹ್ಞೂ ಬ್ರಹ್ಮಾಂಡ.
ಬ್ರಹ್ಮಾಂಡ ಅಂತ ಹೇಳೋದು ಎಲ್ಲವೂ ಸೇರಿ ಟೋಟಲ್ಲಾಗಿ ಏನು ನಡಿಬೇಕು ಅದು ನಡೀತಾ ಉಂಟು ಈ ಪ್ರಪಂಚದಲ್ಲಿ. ಅದು ಭಗವಂತನ ಇಚ್ಛೆಯಂತೆ ನಡೆಯುವುದು. ಇದರಿಂದ ಒಳಿತೂ ಆಗ್ಬೋದು, ಕೆಡುಕೂ ಆಗ್ಬೋದು. ಒಂದು ರಾಮನು ಹುಟ್ಟಬೋದು, ಒಂದು ರಾವಣನು ಹುಟ್ಟಬೋದು.
ಸರಿ ಗುರುದೇವ.
ಅರ್ಥ ಆಗ್ತಾ ಹೇಳಿದ್ದು?
ಹಾಂ, ಅರ್ಥ ಆಯಿತು ಗುರು.
ಹಾಂ, ಒಳ್ಳೆಯದು ಅಂತ ನೆನೆಸಿದರೆ ಒಳ್ಳೆಯದೇ ಆಗಬಹುದು. ಇನ್ನು ಅವರವರ ಮನಸ್ಸಿನ ಸ್ಥಿತಿಗತಿಗಳಿಗೆ ತಕ್ಕವಾಗಿ. ಈಗ ಮನುಷ್ಯನ ಒಳಗೆ ಎರಡು ರೀತಿಯ ಸ್ಥಿತಿ ಉಂಟಲ್ವ, ಪಾಸಿಟಿವ್ ನೆಗೆಟಿವ್ ಅಂತೇಳಿ, ಪ್ಲಸ್ ಮೈನಸ್ ಅಂತೇಳಿ.
ಹೌದು. ಹ್ಞೂ.
ಹಾಂ, ಎರಡು ಸ್ಥಿತಿ ಇದ್ದೇ ಇರ್ತದೆ ಪ್ರತಿಯೊಬ್ಬನೊಳಗೆ.
ಹೌದು ಹೌದು ಗುರುದೇವ.
ಹಾಂ, ಅವನವನ ಭಾವನೆಗೆ ತಕ್ಕವಾಗಿ ಏನೋ ಒಂದು ಒಳ್ಳೆಯದಾಗ್ತದೆ ನಮಗೆ, ಏನೋ ಒಂದು ವಿಶೇಷತೆಯಾದ ಸ್ಥಿತಿ ಸಿಗ್ತದೆ, ಏನೋ ಒಂದು ಸಾಧನೆ ಮಾಡ್ಬೋದು, ಏನೋ ಒಂದು ಈ ಸಮಯದಲ್ಲಿ ಎಷ್ಟೋ ಕೋಟಿ ವರ್ಷಗಳು ಕಳೆದು ಇಂಥ ಒಂದು ಸ್ಥಿತಿ ಬರ್ತಾ ಉಂಟು. ಇಂಥ ಸ್ಥಿತಿ ಬರುವಾಗ ಈ ಸ್ಥಿತಿಯಲ್ಲಿ ಏನೋ ಒಂದು ಒಳ್ಳೆ ಒಳಿತನ್ನು ಮಾಡುವ, ಏನೋ ಒಂದು ಒಳಿತನ್ನು ಮಾಡುವ ಅಂತ ಒಬ್ಬ ಪ್ರಾರ್ಥನೆ ಮಾಡಿದರೆ ಹಾಂ ಅದು ಒಳಿತೇ ಆಗ್ತದೆ ಅಂತ ಹೇಳುದು.
ಸರಿ ಗುರುದೇವ, ಅರ್ಥ ಆಯಿತು.
ಅರ್ಥ ಆಯ್ತು ಹೇಳಿದ್ದು?
ಹಾಂ, ಅರ್ಥ ಆಯಿತು ಗುರುದೇವ.
ಹಾಂ, ಏನು ನಡಿಬೇಕು ಅದೇ ನಡೆಯುವುದಲ್ವ.
ಹಾಂ.
ಜ್ಯೋತಿಷರ ಹತ್ರ ಕೇಳಬೇಕು ಇದರ ಬಗ್ಗೆ, ಇನ್ನು ಕೆಲವರ ಹತ್ರ ಎಲ್ಲ ಕೇಳಬೇಕು, ತಿಳಿದವರ ಹತ್ರ ಎಲ್ಲ, ಏನಾಗ್ತದೆ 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 ಅಂತೇಳಿ. ಏನಾಗುದು, ಏನಾಗಬೇಕುಂಟು ಇದೆಯೋ ಅದೇ ಆಗುದು, ಬೇರೆ ಏನಾಗುವುದಿಲ್ಲ. ನಾವು ಹೇಳಿದ ನಂತರ ಏನು ತಪ್ಪಿ ಹೋಗುವುದಿಲ್ಲ.
ಹ್ಞೂ.
ಹೀಗೆ ಆಗ್ತದೆ ಹಾಗೆ ಆಗ್ತದೆ, ಇಂತಹ ಅನಾಹುತಗಳು ಬರ್ತದೆ ಅಂತ ಹೇಳಿ ಹೇಳ್ಬೋದು ಅಷ್ಟೇ, ಅದು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳುದು. ಯಾವುದೋ ಒಂದು ರೀತಿಯಲ್ಲಿ ಒಂದು ಸತ್ಯ ಅಂತ ಹೇಳುವ ಕಣ್ಣಿಗೆ ಕಾಣಬೇಕಲ್ಲ ಪ್ರಪಂಚದಲ್ಲಿ.
ಹೌದು ಗುರುದೇವ.
ಹಾಂ, ಯಾವುದೋ ಒಂದು ರೀತಿಯಲ್ಲಿ ಒಂದು ಸತ್ಯ ಅಂತೇಳಿ ಕಣ್ಣಿಗೆ ಕಾಣಬೇಕಲ್ಲ.
ಹ್ಞೂ.
ಹಾಂ, ಅದೇ ಹೇಳೋದು. ಯಾವುದ್ಯಾವುದೋ ರೀತಿಯಲ್ಲೆಲ್ಲ ಪ್ರಪಂಚದಲ್ಲಿ ಏರುಪೇರುಗಳಾಗ್ತದೆ. ಈಗ ಅನೇಕ ರೀತಿಯ ಸಮಸ್ಯೆಗಳು ಭೂಲೋಕಕ್ಕೆ ಕಾಣ್ತದೆ, ಕಾಣಲಿಕ್ಕೆ ಉಂಟು. ಅನೇಕ ರೀತಿಯ ವ್ಯತ್ಯಾಸಗಳು, ಅದು ನೀರಿನಲ್ಲಿರ್ಬೋದು, ಬೆಂಕಿಯಲ್ಲಿರ್ಬೋದು, ಅಲ್ಲ ಗಾಳಿಯಲ್ಲಿರ್ಬೋದು, ಅನೇಕ ರೀತಿಯಲ್ಲಿ ಈ ಪಂಚಭೂತಗಳಿಂದ, ಪಂಚಭೂತಗಳಿಗೆ ಸಂಬಂಧಪಟ್ಟು ಮನುಷ್ಯರಿಗೆ, ಮಾನವ ಕುಲಕ್ಕೆ ಅನೇಕ ರೀತಿಯ ತೊಂದರೆ ಬರ್ತದೆ ಅಂತ ಹೇಳೋದು.
ಹಾಂ.
ಇದು ಪ್ರಕೃತಿಯೇ ಮಾಡೋದು, ಇದು ದೈವ ಇಚ್ಛೆಯಂತೆ ನಡೆಯುವುದು ಅಂತ ಹೇಳೋದು.
ಪ್ರಕೃತಿಯಿಂದನೇ ಇದೆಲ್ಲ ಆಗೋದು.
ಹಾಂ, ಖಂಡಿತವಾಗಿಯೂ.
ಹಾಂ.
ಇಲ್ಲಂದರೆ ಕಂಟ್ರೋಲ್ ಆಗೋದಿಲ್ಲ ಅಂತೇಳಿ ಗೊತ್ತುಂಟು.
ಹಾಂ.
ಇನ್ನಿನ್ನು ಬರುವ ಕಾಲದಲ್ಲಿ ವಿಷಗಾಳಿಗಳು ತುಂಬಿ ಹೋಗ್ತದೆ. ಈಗಾಗಲೇ ವಿಷಗಾಳಿ ಎಲ್ಲ ಕಡೆ, ಅರ್ಥ ಆಯ್ತಾ ಹೇಳೋದು?
ಅರ್ಥ ಆಗ್ತಿದೆ ಗುರುದೇವ.
ಎಲ್ಲ ಕಡೆ ವಿಷಗಾಳಿ.
ವಿಷಯ.
ಕುಡಿಯುವ ನೀರು ಸರಿಯಿಲ್ಲ, ಊಟ ಮಾಡುವ ಆಹಾರ ಸರಿಯಿಲ್ಲ, ಉಸಿರಾಡುವ ಗಾಳಿ ಸರಿಯಿಲ್ಲ, ಯಾವುದೂ ಸರಿಯಿಲ್ಲ. ಹಾಗಿರುವಾಗ ಇದೆಲ್ಲ ಎಂತೆಲ್ಲ ನಡೀತಾ ಉಂಟು ಅಂತ ಹೇಳಿದರೆ ಏನೋ ಒಂದು ಒಳ್ಳೆಯದು ನಡೀತದೆ, ಕೆಟ್ಟದ್ದು ಅಂತ ಆಗಲಿಕ್ಕಿಲ್ಲ, ಹಾಗೆ ಅಂತೇಳಿ ಒಳ್ಳೆಯದು ಅಂತ ಆಗಲಿಕ್ಕಿಲ್ಲ. ಹಾಂ, ಕೆಟ್ಟದ್ದು ಅಂತಾದರೆ ಒಳ್ಳೆಯದು ಅಂತೇಳಿ ಸೃಷ್ಟಿ ಆಗಲೇಬೇಕು.
ಅಲ್ವಾ?
ಸರಿ ಗುರುದೇವ.
ಸತ್ಯ ಅಲ್ವಾ?
ಹ್ಞೂ, ಸತ್ಯ ಗುರುದೇವ.
ರಾವಣ ಹುಟ್ಟಿ ಎಷ್ಟೋ ವರ್ಷ ಆದ ನಂತರ ತಾನೇ ರಾಮ ಹುಟ್ಟಿದ್ದು.
ರಾಮ ಹುಟ್ಟಿದ್ದು, ಹೌದು.
ಹಾಂ,
ಎಲ್ಲದರಲ್ಲೂ ಇತಿಹಾಸದಲ್ಲೆಲ್ಲ ಹಾಗೆ ಇದೆ.
ಖಂಡಿತ ಅಲ್ವಾ?
ಹಾಂ ಗುರುದೇವ.
ಹಾಂ, ಇದನ್ನು ಒಪ್ಪುವುದಾದರೆ ನಾವು ಹೇಳುವ ಅನುಸಾರ ನೀವು ಒಪ್ಪಬೇಕಾಗ್ತದೆ.
ಹ್ಞೂ, ಹೌದು ಗುರುದೇವ.
ಕೆಟ್ಟದು ಅಂತಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಇದರಿಂದ ಏನೋ ಸಮಸ್ಯೆ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಸಮಸ್ಯೆ ಬಂದರೆ ಅದರ ಹಿಂದೆ ಒಂದು ಸತ್ಯ ಕೂಡ ಇರ್ಬೋದು ಅಂತ ಹೇಳೋದು.
ಹ್ಞೂ,
ಇದು ಯಾವ ಕಾರಣಕ್ಕೆ ಬೇಕಾಗಿ ಸಮಸ್ಯೆ ಬಂತು, ಆದ ಕಾರಣ ಏನಾಗಬೇಕು ಅದೇ ಆಗ್ತಾ ಇರೋದು ಪ್ರಪಂಚದಲ್ಲಿ, ಬೇರೆ ಏನಾಗ್ತಾ ಇಲ್ಲ.
ಬಾಯ್.
ಈ ಸತ್ಯವನ್ನು ತಿಳಿಯಿರಿ ಅಂತ ಹೇಳೋದು. ಏನಾದರೂ ಏನು ನಮಗೆ, ಹಾಂ, ನಾವಲ್ಲ ಅದಕ್ಕೆ ಕಾರಣ. ಹಾಂ, ನಮ್ಮನ್ನು ಮೀರಿದ ಅದು ದೊಡ್ಡ ಶಕ್ತಿ ಅಲ್ವ? ನಮ್ಮನ್ನು ಮೀರಿದ ಅತಿ ದೊಡ್ಡ ಶಕ್ತಿ ಮಾಡುವ ಕೆಲಸ ಅಲ್ಲ ಇದು.
ಹ್ಞೂ,
ನಾವು ಮಾಡಲಿಲ್ಲಲ್ಲ.
ಅಲ್ಲ.
ನಮ್ಮ ಆತ್ಮ ತೃಪ್ತಿಯಲ್ಲಿದ್ದರೆ ಆಯಿತು. ನಾವು ಒಳಿತಾನೆ ನೆನೆಸುವ, ಏನಾದರೂ ಸರಿ ಒಳ್ಳೆಯದೇ ಆಗಲಿ ಅಂತೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಪ್ರಪಂಚದಲ್ಲಿ ಬೇಗ ಒಂದು ಶಾಂತಿಯನ್ನು ಕರುಣಿಸಪ್ಪ, ಒಂದು ವಿಶ್ವ ಶಾಂತಿ ಆಗಲಿ, ಆ ಮನುಷ್ಯರೊಳಗೊಂದು ಸತ್ಯದ ಅನುಭವ ಬರಲಿ.
ಹಾಂ,
ಆ ಮನುಷ್ಯರೊಳಗೆ ಸತ್ಯದ ಅನುಭವ ಬರಬೇಕಾದರೆ ಯಾರಿಂದಲೂ ತಿದ್ದಲಿಕ್ಕೆ ಸಾಧ್ಯ ಇಲ್ಲ ಇದು.
ಹೌದು ಗುರುದೇವ. ಒಟ್ಟು ಒಳ್ಳೆ ಒಳ್ಳೆಯದಾಗಲಿ ಅನ್ನೋದೊಂದು ನಮ್ಮ.
ಅರ್ಥ ಆಯ್ತಲ್ವಾ? ಹಾಂ, ಹೇಳೋದು ವಿಷಯ.
ಹ್ಞೂ
ಅನೇಕ ರೀತಿಯ ಅನಾಹುತವನ್ನು ಪ್ರಪಂಚ ಎದುರು ನೋಡ್ತಾ ಉಂಟು ಅಂತ ಹೇಳೋದಷ್ಟೆ. ಆ ಅನಾಹುತ ಎಲ್ಲ ಆದ ನಂತರ ಒಂದು ಸತ್ಯ ಕಣ್ಣಿಗೆ ಕಾಣ್ತದೆ ಅಂತ ಹೇಳೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ? ಏಳು ಗ್ರಹಗಳು ಒಂದಾಗ್ತದೆ, ಎಷ್ಟು ವರ್ಷಗಳ ನಂತರ ಬರ್ತದೆ, ಅದು ಬರ್ತದೆ, ಇದು ಬರ್ತದೆ, ಸಾವಿರ ಎಲ್ಲ ಹೇಳ್ತಾರಲ್ವ. ಹಾಂ, ವಿಷಯ ಹೇಳೋದು. ಇದನ್ನು ಹೇಳಿ ಕೇಳಿ ತಿಳಿದು ಏನು ಪ್ರಯೋಜನ? ಸಾಕ್ಷಾತ್ ನಿಮ್ಮ ಮುಂದೆ ಒಂದು ಶಿವನೇ ಬಂದು ಕೂತ್ಕೊಳ್ತಾನೆ ಅಂತ ಇಟ್ಟುಕೊಳ್ಳುವ, ಒಂದು ವಿಷ್ಣುವೇ ಬಂದು ಕೂತ್ಕೊಳ್ತಾನೆ ಅಂತ ಇಟ್ಟುಕೊಳ್ಳುವ, ನೀವೇನು ಮಾಡ್ತೀರಿ?
ಹ್ಞೂ, ಗೊತ್ತೇ ಆಗೋದಿಲ್ಲ.
ಅಲ್ಲ, ವಿಷ್ಣುವೇ ಬಂದು ಕೂತ್ಕೊಂಡ ನಿಮ್ಮ ಮುಂದೆ ನಿಮ್ಗೆ ಏನು ಮಾಡಲಿಕ್ಕಾಗ್ತದೆ? ಶಿವನೇ ಬಂದು ಕೂತ್ಕೊಂಡ, ಸಾಕ್ಷಾತ್ ತಾಯಿ ಕಾಳಿಯೇ ಬಂದು ಕೂತ್ಕೊಂಡ್ಲು, ಆ ಜಗನ್ಮಾತೆ ಬಂದು ನಿಮ್ಮ ಮುಂದೆ ಕೂತ್ಕೊಂಡ್ಲು, ನಿಮ್ಮ ಹತ್ರ ಮಾತಾಡ್ತಾ ಇದ್ದಾಳೆ, ನೀವೇನು ಮಾಡಲಿಕ್ಕಾಗ್ತದೆ ನಿಮ್ಮಿಂದ?
ಹಾಂ, ಬಂತು. ಹಾಂ, ಏನೂ ಮಾಡಲಿಕ್ಕಾಗಲ್ಲ.
ಇದೇ ಸತ್ಯ. ದೇವರು ನಿಮ್ಮ ಕಣ್ಣ ಮುಂದೆ ಬಂದು ಕೂತ್ಕೊಂಡು ನಿಮ್ಗೆ ಏನು ಮಾಡಲಿಕ್ಕಾಗ್ತದೆ? ಏನೂ ಮಾಡಲಿಕ್ಕಾಗೋದಿಲ್ಲ. ಸತ್ಯವಾದ ವಿಷಯ ಇದು. ಕಣ್ಣಿಗೆ ಕಾಣದಿದ್ದಾಗ ಎಲ್ಲವೂ ಅನಿಸುದು ನಮಗೆ. ಈಗೊಂದು ಗುರುಗಳಿದ್ದಾರೆ, ದಿಢೀರಂತ ಭಕ್ತರ ಮನೆಗೆ ಹೋದರೆ ಭಕ್ತನಿಗೆ ಏನು ಮಾಡಬೇಕಂತ ಗೊತ್ತಾಗೋದು. ಹಾಂ, ಒಂದು ವಿಚಾರ ಗೊತ್ತಿದ್ದವನಿಗೆ, ಗೊತ್ತಿಲ್ಲದವನಿಗೆ ಹಾಂ ಯಾರೋ ಬಂದರು ಹೋದರು.
ಹೋದರು ಅಷ್ಟೆ.
ಹಾಂ, ಆಗ ಭಗವಂತ ನಮ್ಮ ಮುಂದೆ ಬರುವುದು ಯಾವ ರೀತಿಯಲ್ಲಿ ಅಂತೇಳಿದರೆ ಇದು ಇನ್ನೂ ಸೂಕ್ಷ್ಮ.
ಹಾಂ, ಒಂದು ಸರ್ವಸಾಧಾರಣ ಮನುಷ್ಯನ ರೂಪದಲ್ಲಿ ಬಂದು ಹೋಗ್ತಾನೆ. ಅದು ಹೇಗೆ ಬರ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ತಿಳಿದವನೇ ಆಗಿರ್ಬೋದು,
ಹ್ಞೂ
ನಮಗೆ ತಿಳಿದ ವ್ಯಕ್ತಿಯೇ ಆಗಿರ್ಬೋದು, ಅವನ ಒಳಗೆ ಆ ಭಗವಂತ ಯಾವುದೋ ಒಂದು ರೀತಿಯಲ್ಲಿ ಪ್ರವೇಶ ಮಾಡಿ ನಮ್ಮ ಹತ್ರ ಕೂತು ಮಾತಾಡಿ ಹೋಗ್ತಾನೆ ಅಂತ ಹೇಳೋದು.
ಹಾಂ ಸರಿ.
ಇದು ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಇದು
ಹ್ಞೂ
ಇದು ಅಷ್ಟು ಸುಲಭದಲ್ಲಿ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಮನುಷ್ಯ ರೂಪದಲ್ಲೇ ಬಂದು, ನಮಗೆ ತಿಳಿದವರ ರೂಪದಲ್ಲೇ ಬಂದು ನಾವು ಅವನಂತಲೇ ಮಾತಾಡ್ತೇವೆ. ಸಮ್ ಟೈಮ್ ಕೆಲವು ಮನುಷ್ಯರ ದೇಹದ ಒಳಗೆ ಆಗುವ ವ್ಯತ್ಯಾಸಗಳು ಇದೆಲ್ಲ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ವಿತಿನ್ ಸೆಕೆಂಡ್ ಸೆಕೆಂಡಲ್ಲಿ ಚೇಂಜ್ ಆಗ್ತದೆ ಕೆಲವೆಲ್ಲ ವಿಚಾರ. ಅಂಥ ಸ್ಥಿತಿಗೆ ಮುಟ್ಟಿದವರು ಒಂದು ಶಿರಡಿ ಸಾಯಿಬಾಬಾ, ಒಂದು ರಾಘವೇಂದ್ರರು, ಒಂದು ರಮಣ ಮಹರ್ಷಿ, ಒಂದು ಯೋಗಿರಾಮ್ ಸುರತ್ ಕುಮಾರ್, ಒಂದು ಸಿದ್ಧಾರೂಢರು, ಹೀಗೆ ಅನೇಕ ಮಹಾ ಮಹಾ ಮಹಾಜ್ಞಾನಿಗಳ ಹೆಸರನ್ನು ಹೇಳ್ಬೋದು. ಹಾಂ, ಇವರನ್ನೆಲ್ಲ ಯಾಕೆ ದೇವರು ಅಂತ ಹೇಳಿದರು? ಹಾಂ, ಇದೇ ಸತ್ಯ. ಅವರ ಒಳಗೆ ಏನು ಆಗ್ತದೆ ಅಂತೇಳಿ ಅವರಿಗೆ ಗೊತ್ತಿಲ್ಲ, ಅವರ ಒಳಗಿಂದ ಯಾರು ಮಾತಾಡ್ತಾರೆ ಅಂತೇಳಿ ಅವರಿಗೆ ಗೊತ್ತಿಲ್ಲ, ಅವರು ಏನು ಮಾಡ್ತಾರೆ ಅಂತೇಳಿ ಅವರಿಗೆ ಗೊತ್ತಿಲ್ಲ.
ಒಂದು
ಅವರಿಗೆ ಗೊತ್ತಿಲ್ಲದಂತೆ ಅವರ ರೂಪದಲ್ಲಿ ನಡೆದು ಹೋಯಿತು. ಇದನ್ನು ತಿಳಿದರು ಕೆಲವರು, ಆ ಸತ್ಯವನ್ನು ತಿಳಿದರು.
ಹೇಳಿ.
ಅವರು ಪವಾಡ ಎಲ್ಲ ಮಾಡಲಿಲ್ಲ, ಮನುಷ್ಯರನ್ನು ಆಕರ್ಷಣೆ ಮಾಡಬೇಕು ಅಂತೇಳಿ ಪವಾಡ ಮಾಡಲಿಲ್ಲ, ಹಾಗೆ ಹೀಗೆ ಎಂತೆಲ್ಲ ಕೆಲಸ ಎಲ್ಲ ಮಾಡಲಿಕ್ಕೆ ಅವರು ಹೋಗಲಿಲ್ಲ.
ಹೌದು
ಅವರಿಗೆ ಅರಿವಿಲ್ಲದಂತೆ ಆಯಿತು. ಮನಸಾರೆ ಹೇಳಿದರು, ಆಯಿತು ಮಗಳೇ ನಿಮಗೆ ಒಳ್ಳೆಯದಾಗಲಿ ಹೋಗು ಅಂತೇಳಿ.
ಅದೇ ಸತ್ಯ ದರ್ಶನ, ಅದೇ ಸತ್ಯ ದರ್ಶನ ಇರೋದು.
ಹಾಂ ಹಾಂ ಅದೇ ಸತ್ಯ ದರ್ಶನ. ಕಾರಣ ಏನು, ಅವರು ಯಾವುದೇ ಒಂದು ಮನಸ್ಸಿನಿಂದ ಹೇಳಿದ ವಿಚಾರ ಅಲ್ಲ, ಅದು ಆತ್ಮದಿಂದ ಹೇಳಿದಂಥ ವಿಚಾರ.
ವಿಚಾರ.
ಕಾರಣ ಏನು, ಆ ಆತ್ಮ ಡೈರೆಕ್ಟ್ ಪರಮಾತ್ಮನಲ್ಲಿರ್ತದೆ, ಅವರಿಗೆ ಗೊತ್ತೇ ಇಲ್ಲ ಏನು ಅಂತೇಳಿ. ಹಾಂ, ಯಾರೊಬ್ಬ ಬರ್ತಾನೆ ವ್ಯಾಧಿ ಹಿಡಿದವ, ಹಾಂ ಏನೋ ಒಂದು ಹೇಳ್ತಾರೆ, ಈಗಪ್ಪ ತೆಗೆದುಕೊಂಡು ಹೋಗಿ ಒಳ್ಳೆಯದಾಗು ಅಂತೇಳಿ. ಹಾಂ, ಖಂಡಿತವಾಗಿ ಅದು ಒಳ್ಳೆಯದಾಗ್ತದೆ. ಅದು ಮೆಡಿಸನ್ ಅಲ್ಲ, ಮೆಡಿಕಲ್ ಸೈನ್ಸ್ ಪ್ರಕಾರ ನೋಡಿದರೆ.
ಹಾಂ
ಹಾಂ, ಅದು ಮೆಡಿಸನ್ನೇ ಅಲ್ಲ, ಅದು ಆ ಕಾಯಿಲೆಗೆ ಡೆಡ್ ಆಪೋಸಿಟ್ ಆಗಿರ್ತದೆ ಕೆಲವೆಲ್ಲ ವಿಷಯ.
ಅಪ್ಪಾಜಿ.
ಇದರಲ್ಲಿ ಎಷ್ಟೋ ಮಹಾನ್ಗಳ ಚರಿತ್ರೆ ನೋಡ್ಬೋದು. ಹಾಂ, ಇದನ್ನು ಊಟ ಮಾಡು ಅಂತ ಹೇಳಿಬಿಟ್ರು, ವೈದ್ಯರು ಹೇಳಿದರೆ ಊಟ ಮಾಡಬಾರ್ದು ಅಂತೇಳಿ. ಆದರೆ ಗುರುಗಳ ಹತ್ರ ಹೋದ ಕೂಡಲೇ ತೆಗೆದಿಷ್ಟು ಸಕ್ಕರೆಯನ್ನು ಕೊಟ್ಟು ಬಿಟ್ಟರು. ಹಾಂ ಹಾಂ ಭಯದಿಂದ ನಾನು ಊಟ ಮಾಡಿದೆ. ಇದೆಲ್ಲ ಕೆಲವು ಕಥೆಯಲ್ಲೆಲ್ಲ ಬರ್ತದೆ.
ಹೌದು,
ಸಕ್ಕರೆ ಊಟ ಮಾಡದವನಿಗೆ ಸಕ್ಕರೆಯನ್ನು ಕೊಟ್ಟರು ಅಂತೇಳಿ ಅನೇಕ ಗುರುಗಳ ಚರಿತ್ರೆಯಲ್ಲೆಲ್ಲ ಬರ್ತದೆ ಅಂತ ಹೇಳೋದು.
ಕೊಟ್ಟರು.
ಹಾಗಾದರೆ ಅವರು ಯಾರು? ಆ ದೇಹ ಯಾವುದು? ಹಾಂ, ಅದು ದೇಹ ಶುದ್ಧವಾಗಿದೆ. ದೇಹ ಅಂದರೆ ಮಾಯೆ.
ಮಾಯೆ.
ಆ ಮಾಯೆಯೊಳಗಿನ ಸತ್ಯವನ್ನು ಕಂಡುಕೊಂಡಿದೆ. ಆ ಮಾಯೆ ಅಂದರೆ ಮನಸ್ಸು.
ಮನಸ್ಸು. ಹ್ಞೂ.
ಆ ಮನಸ್ಸು ಅಂತರ್ಮುಖಗೊಂಡಿತು. ಆ ಮನಸ್ಸು ಅಂತರ್ಮುಖಗೊಂಡಾಗ ಬಾಹ್ಯ ಪ್ರಪಂಚದ ವಿಚಾರ, ಈ ಭೌತಿಕ ಪ್ರಪಂಚದ ವಿಚಾರಗಳು, ಭೌತಿಕ ಪ್ರಪಂಚದಲ್ಲಿ ಆಗುವ ಯಾವುದೇ ವಿಚಾರಗಳು ಅವರಿಗೆ
ಬೇಡ,
ಬೇಡಲ್ಲ, ಅವರಿಗೆ ಗೊತ್ತಾಗುವುದಿಲ್ಲ.
ಗೊತ್ತಾಗೋದಿಲ್ಲ. ಹಾಂ ಹಾಂ, ಗೊತ್ತೇ ಆಗೋದಿಲ್ಲ.
ಅರ್ಥ ಆಯ್ತಲ್ಲ? ಬೇಡ ಅಲ್ಲ, ಅದು ಗೊತ್ತಾದರೆ ಯಾವುದಕ್ಕೂ ಸ್ಪಂದಿಸ್ತಾರೆ.
ಹಾಂ ಹಾಂ, ಗೊತ್ತಾಯ್ತು, ಗೊತ್ತು.
ಅರ್ಥ ಆಯ್ತಾ? ಅವರಿಗೆ ಅದು ಗೊತ್ತೇ ಆಗ್ತಲ್ಲ, ಏನು ನಡೀತಾ ಉಂಟು ತನ್ನ ಮುಂದೆ, ಏನು ನಡೀತಾ ಉಂಟು ಅದು ಗೊತ್ತಾಗ್ತಿಲ್ಲ ಅವರಿಗೆ. ಅದು ಗೊತ್ತಾಗ್ತಿಲ್ಲ ಅಂತ ಹೇಳುವಾಗ ನಮಗೆ ಅವರನ್ನು ನೋಡುವ ಒಂದು ಹುಚ್ಚರಾಗಿಯೋ ಒಂದು ಮಗುವಿನಾಗಿಯೋ ಯಾವುದೋ ಒಂದು ರೀತಿಯಲ್ಲಿ ಕಾಣ್ತದೆ
ಸರಿ.
ಅಲ್ವಾ? ಹಾಂ, ಆದ ಕಾರಣ ಹೇಳೋದು, ದೇವರೇ ನಿಮ್ಮ ಕಣ್ಣ ಮುಂದೆ ಬಂದು ಕೂತ್ಕೊಂಡ್ರೆ, ಒಂದು ಶಿವನೇ ಬಂದು ಕೂತ್ಕೊಂಡ್ರೆ, ಒಂದು ವಿಷ್ಣುವೇ ಬಂದು ಕೂತ್ಕೊಂಡ್ರೆ ಅಂತ ಹೇಳಿದರೆ, ಆ ಗದೆಯಲ್ಲಿ ಬರ್ತಾನೆ, ಜಟೆಯಲ್ಲಿ ಬರ್ತಾನೆ, ಮತ್ತೆಂಥದ್ದು ಡಮ್ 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 ಡಮರುಗೆಲ್ಲ ಹೊಡ್ಕೊಂಡು ಬರ್ತಾನೆ ಅಂತೇಳಿ ಅರ್ಥ ಮಾಡಿಕೊಳ್ಬೇಡಿ.
ಡಮರುಗ.
ಆದ ಕಾರಣ ಎಷ್ಟು ಬಿಡಿಸಿದ್ ನಾನು
ಆಯಿತು.
ಅಲ್ವಾ? ಹಾಗೆ ಎಲ್ಲವನ್ನು ತಿಳಿದು ಏನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳೋದು. ಏನು ತಿಳಿಬೇಕು ಅದನ್ನು ತಿಳಿಯುವ. ಇವತ್ತು ನಾವು ಚೆನ್ನಾಗಿ ಇದ್ದೇವಾ, ಹೊತ್ತೊತ್ತಿಗೆ ಊಟ ಮಾಡ್ತಾಯಿದ್ದೇವಾ, ಆರೋಗ್ಯ ಚೆನ್ನಾಗಿ ಉಂಟಾ, ಒಳ್ಳೆ ನಿದ್ರೆ ಬರ್ತದಾ, ಹಾಂ ಸಾಕು, ಅಷ್ಟೇ.
ಹ್ಞೂ. ಹಾಂ. ಹ್ಞೂ
ಇದೇ ಸತ್ಯ. ನಾವು ಇರುವಲ್ಲಿವರೆಗೆ ನೆಮ್ಮದಿ ಇದ್ದರೆ ಸಾಕು, ಬೇರೇನು ಬೇಡ.
ಹ್ಞೂ. ನಮ್ಮದೇ ದೊಡ್ಡದು.
ಹಾಂ, ಖಂಡಿತವಾಗಿಯೂ ಒಂದಲ್ಲೊಂದು ದಿವಸ ನಾವು ಹೋಗಿ ಹೋಗ್ತೇವಲ್ಲ.
ಹ್ಞೂ.
ಹಾಂ, ನ್ಯೂಸ್ನ ಪ್ರಕಾರ ಇವರ ಎಂಥ ಕೆಲವೆಲ್ಲ ವಿಷಯಗಳು ಬರ್ತದಲ್ಲ, ಈಗ ನೀವು ಹೇಳಿದ್ರೆ ಟಿ ವಿಯಲ್ಲೆಲ್ಲ, ಯೂಟ್ಯೂಬಲ್ಲಿ ಅದರೆಲ್ಲ ವಿಷಯ ಎಲ್ಲ ಬರ್ತದೆ. ಇದರ ಪ್ರಕಾರ ನೋಡಿ, ಇದರ ಪ್ರಕಾರ ಹೇಳಲಿಕ್ಕೆ ಹೋಗೋದಾದರೆ, ಆ ಎಷ್ಟೋ ಕೋಟಿ ವರ್ಷಗಳ ಹಿಂದೆ ಆದ ವಿಚಾರ ಇವತ್ತು ನಡೀತಾ ಉಂಟು. ಒಂದು ಏಳೆಂಟು ದಿನ, ಒಂಬತ್ತು ದಿನ, ಎಷ್ಟೋ ದಿನ ನಡೀತದೆ ಅಂತ ಹೇಳಿದರೆ ಅಲ್ವಾ?
ಹಾಂ ಹಾಂ ಹಾಂ, ಹೌದು.
ಹಾಂ, ಈ ಒಂಬತ್ತು ದಿನ ನಡೀತಾ ಉಂಟು, ನಾವಿರುವ ಸಮಯದಲ್ಲಿ ನಡೀತಾ ಉಂಟು ಅಂತ ಹೇಳಿದರೆ ಏನೋ ಒಂದು ನಮ್ಮ ಒಂದು ಸ್ಥಿತಿ ಚೆನ್ನಾಗಿದೆ ಅಂತ ಅರ್ಥ.
ಹಾಂ, ಚೆನ್ನಾಗಿ.
ಎಷ್ಟು ವರ್ಷ ಈ ಸೌರಮಂಡಲದಲ್ಲಿ ಆಗದಂಥ ಒಂದು ಪರಿವರ್ತ ಪರಿವರ್ತನೆ, ಎಷ್ಟೋ ಜನ್ರೇಷನ್ ನೋಡದ ಒಂದು ಸ್ಥಿತಿಯನ್ನು ನಾವು ನೋಡ್ತೇವೆ ಅಂತ ಹೇಳಿದರೆ ನಾವೇನೋ ಒಂದು ಪುಣ್ಯ ಮಾಡಿದ್ದೇವೆ ಅಂತ ಹೇಳ್ಬೋದು. ಒಂದು ಅದ್ಭುತ ಅಲ್ವ ಅದು, ಆಶ್ಚರ್ಯ ಅಲ್ವಾ? ಹಾಂ
ನಮ ನಮಗೆ ಸಿಕ್ಕಿದ ಭಾಗ್ಯ ಇದು.
ಅಲ್ವಾ?
ಹ್ಞೂ
ಒಂದು ವಿಚಾರ ಇದು ನಮಗೆ ಗೊತ್ತಿಲ್ಲ, ಈ ಗೊತ್ತಿಲ್ಲದ ವಿಷಯವನ್ನು ಮಾತಾಡೋದು ಅಂತ ಹೇಳೋದು ನಾನು.
ಹ್ಞೂ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಗ್ತಾ ಹೇಳೋದು. ಏ ಇದು ಏಳು ಗ್ರಹ ಒಂದಾಗ್ತದೆ, ನಾವು ನೋಡಿದೆವಾ? ಹಾಂ, ಅಲ್ಲ, ನಾವು ನೋಡಿದೆವು ಅದನ್ನು. ಇದು ಇನ್ನೊಂದು ಆ್ಯಂಗಲಲ್ಲಿ ಹೇಳೋದು ನಾನು. ನಾವು ನೋಡಿದೆವು, ನಾವು ನೋಡಿ ನಮ್ಮ ಕಣ್ಣಿಗೆ ಕಾಣ್ತದ, ಕಾಣ್ತದೆ ಕಾಣ್ತದೆ ಅಂತ ಹೇಳ್ತಾರೆ ಎಲ್ಲರೂ. ನಮ್ಮ ಕಣ್ಣಿಗೆ ಕಾಣ್ತದೆ, ನಮ್ಮ ಕಣ್ಣಿಗೆ ಕಾಣ್ತದೆ ಅಂತೇಳಿ. ಅದು ನಮಗೆ ಅವಶ್ಯಕತೆ ಇಲ್ಲ ಅದು.
ಅದರ ಪಾಡಿಗೆ ಅದರ ಕೆಲಸ ಅದು ಮಾಡ್ತಾ ಇರ್ತದೆ. ನಮ್ಮ ಪಾಡಿಗೆ ನಾವು ನಮ್ಮ ಪಾಡಿಗೆ ನಾವಿರುವ ಸಂತೋಷವಾಗಿ.
ಇರೋದು.
ಆಗ ನಮ್ಮ ಕಣ್ಣಿಗೆ ಕಾಣ್ತದ, ನಮ್ಮ ಕಣ್ಣಿಗೆ ಕಾಣುವುದರ ಬಗ್ಗೆ ನಾವು ಯೋಚನೆ ಮಾಡುವ ಮೊದಲು.
ಹಾಂ
ನಮ್ಮ ಕಣ್ಣಿಗೆ ಏನು ಕಾಣ್ತದೆ ಅದರ ಬಗ್ಗೆ ಯೋಚನೆ ಮಾಡುವ. ನಮ್ಮ ಕಣ್ಣಿಗೆ ಕಾಣಬೇಕಾದ್ದು ಏನು ಗೊತ್ತುಂಟ? ನಮ್ಮ ಒಂದು ಸಂಸಾರ, ನಮ್ಮ ಜೊತೆಗಿರುವವರು, ಗಂಡನ ಬಗ್ಗೆ ಹೆಂಡತಿ, ಹೆಂಡತಿ ಬಗ್ಗೆ ಗಂಡ, ಅಪ್ಪ ಅಮ್ಮ ಮಕ್ಕಳ ಬಗ್ಗೆ, ಇವರ ಈ ಒಂದು ವಿಷಯಗಳು ಕಣ್ಣಿಗೆ ಯಾವತ್ತು ಕಾಣ್ತಾ ಇರಬೇಕು. ಈ ಒಂದು ವಿಷಯಗಳು ಯಾವಾಗ ನಮ್ಮ ಕಣ್ಣಿಗೆ ಕಾಣ್ತದೋ, ಇಲ್ಲಿ ಪ್ರೀತಿ ಬಾಂಧವ್ಯ ಎಂಬುದು ಯಾವಾಗ ಸೃಷ್ಟಿಯಾಗಿಕೊಳ್ತದೋ, ಇಲ್ಲಿ ಒಗ್ಗಟ್ಟು, ಶರಣಾಗತಿ, ಒಂದು ಒಳ್ಳೆಯ ಸದ್ಗುಣಗಳು ಯಾವಾಗ ಈ ಮನೆಯ ಒಳಗೆ ಗಂಡ ಹೆಂಡತಿ ಮಕ್ಕಳ ಒಳಗೆ ಒಂದು ಕುಟುಂಬದ ಒಳಗೆ ಸೃಷ್ಟಿಯಾಗ್ತದೋ, ಆವಾಗ ಆ ಭಗವಂತ ಎಷ್ಟು ದೂರ ಇದ್ದರೂ ಬಂದು ಬಿಡ್ತಾನೆ ಅಂತ ಹೇಳೋದು. ನಾವು ಏನನ್ನು ಪ್ರಾರ್ಥನೆ ಮಾಡಿದರು, ಏನನ್ನು ಕೇಳಿದರು ಆ ಸಮಯಕ್ಕೆ ಭಗವಂತ ತಂದು ಕೊಡ್ತಾನೆ ಮನೆಗೆ.
ಹ್ಞೂ
ಗೊತ್ತಾಯ್ತು ಹೇಳೋದು?
ಹಾಂ ಅರ್ಥ ಆಯ್ತು.
ಹಾಂ, ಇದನ್ನು ತಿಳಿದರೆ ಸಾಕು. ನಾವು ಕಣ್ಣಿಗೆ ಕಾಣದ ವಿಚಾರದ ಬಗ್ಗೆ ಎಲ್ಲ ನಾವು ಮಾತಾಡಿ ಏನು ಪ್ರಯೋಜನ ಇಲ್ಲ.
ಹ್ಞೂ ಸರಿ.
ಹಾಂ, ಮಾತಾಡ್ತಾನೇ ಇರ್ತಾರೆ, ಅರ್ಥ ಆಯ್ತಲ್ವ? ಹೇಳ್ತಾನೇ ಇರ್ತಾರೆ, ಕಂಡುಹಿಡಿತಾನೇ ಇರ್ತಾರೆ. ಆದರೆ ಮನುಷ್ಯನಿಗೆ ಇಲ್ಲಿ ಬೇಸಿಕ್ ಎಂತ ಬೇಕು ಅಂತೇಳಿ ಮನುಷ್ಯನಿಗೆ ಗೊತ್ತಿಲ್ಲ. ಬೇಸಿಕ್ ಒಂದು ಮನುಷ್ಯನಿಗೆ ಏನು ಬೇಕು ಅಂತೇಳಿ ಇದು ಮನುಷ್ಯ ಮಾತಾಡೋದಿಲ್ಲ.
ಹಾಂ ಹಾಂ ಮೂಲ ಬೇಸ್ ನಮಗೆ ಬೇಕಾದ.
ಯಾವ್ಯಾವ ವಿಷಯನೆಲ್ಲ ಮಾತಾಡ್ತಾನೆ ಅಂತ ಹೇಳೋದು. ಇದು ಮಾತಾಡಿ ಏನು ಪ್ರಯೋಜನ ಅಂತ ಕೇಳೋದು ನಾವು.
ಹ್ಞೂ
ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ ಇದೆಲ್ಲ ಮಾತಾಡಿ. ನಮಗೇನು ಬೇಕು ಅದನ್ನು ಮಾತಾಡುವ ಅಂತ ಹೇಳೋದು ನಾವು ಅಷ್ಟೇ.
ಸರಿ ಆಯಿತು. Guruve Sharanam. ನಮಃ ಶಿವಾಯ.
Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.